ಈಗ ಎಲ್ಲ ಶಾಲೆಯವರು, ಎಲ್ಲ ಇಲಾಖೆಯವರು ಬಂದ್ರಿ. ಬಂದು ಎಲ್ಲರೂ ಮಾನವ ಸರಪಳಿ ಒಳಗೆ ನಿಂತ್ವಿ ನಾವು ನಮ್ಮ ನಮ್ಮ ಜಾಗದೊಳಗೆ.
ಬೇಡ ಬೇಡ.
ಪ್ರತಿಯೊಂದು ಇಲಾಖೆಯವ್ರಿಗೂ ಒಂದು ಪ್ಲೇಸ್ ಕೊಟ್ಟಿದ್ರಿ, ಇಂಥ ಪ್ಲೇಸಿಗೆ ಹೋಗಿ ನಿಂದಿರ್ಬೇಕಂಥೇಳಿ. ಹೀಗಾಗಿ ಮುಂಜಾನೆ ಎದ್ದ ತಕ್ಷಣ ನಮ್ಮ ಶಾಲೆಯೊಳಗೆ ಹಾಲು ಮಾಡಿಸಿ ಮಕ್ಕಳಿಗೆ ಹಾಲು ಕುಡಿಸ್ಕೊಂಡು ಎಂಟು ಹತ್ತು ಅಂದ್ರೆ ನಾವು ಬಸ್ ಹತ್ತಿಬಿಟ್ಟಿದ್ವಿ.
ನೋಡ್ರಿ, ಬಸ್ ಬಂದ್ ಮಾಡಾಕ ನಿಂತ್ರು ನೋಡ್ರಿ. ಈಗ ಇಷ್ಟೋ ತನಕ ಬಸ್ ಇದ್ದಿದ್ದಿಲ್ಲ, ಈಗ ಬಸ್ ಬಂದ್ ಮಾಡ್ತಾರೆ ಈಗ.
ನಮ್ಮ ಸರ್ ಹೇಳಿದ್ರು ನಮ್ಗೆ ಹತ್ತು ಎಂಟು ಗಂಟೆ ಅಂದ್ರೆ ಬರ್ಲಿಕ್ಕಂದ್ರೆ ನಾವು ಹೋಗ್ಬಿಟ್ಟಿರ್ತೇವೆ ಅಂತ ಹೇಳಿದ್ವಿ. ಹೀಗಾಗಿ ಈಗ ಎಲ್ಲ ಇಲಾಖೆಯವರು, ಎನ್ ಸಿ ಸಿ ಅವರು ಬಂದು ತಮ್ಮ ತಮ್ಮ ಸ್ಥಳದಲ್ಲಿ ನಿಂತಾರ್ರಿ. ಮಾನವ ಸರಪಳಿ ಮಾಡಿಕೊಂಡು ಪೊಲೀಸ್ನವರು ಸಹಿತ ಎಲ್ಲ ಬಸ್ನವ್ರಿಗೆ ನಿಂದ್ರಸಾಕುಂತಾರ. ಟ್ರಾಫಿಕ್ ಜಾಮ್ ಆಗುತ್ತೈತಿ ನೋಡ್ರಿ, ಇಲ್ಲಿ ನೋಡ್ಬೋದು ನೀವು. ಈಗ ಇನ್ನೇನು ಇನ್ನು ಡ್ರೋನ್ ಕ್ಯಾಮ್ರಾ ಇಲ್ಲಿ ರಾಂಪುರದೊಳಗೆ ಐತಂತ್ರಿ. ಅದೇನು ಅದಾಗಲೇ ಈಗ ಒಂಬತ್ತು ಇಪ್ಪತ್ತ್ಮೂರು ಆಗೈತಿ ಟೈಮು. ಏನದು ಬರೋ ಮಟ್ಟ ನಿಂದಿರ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ತಯಾರು ಬಿಸಿಲೊಳಗೆ ನಿಂತಾರ್ರಿ ಮಕ್ಕಳು. ಸ್ವಲ್ಪ ಮಂದಿ ಹುಡುಗರು ನೀರು ನೀರು ಅನ್ನಕತ್ತಾವು. ಹಿಂಗಾಗಿ ಲಘು ಲಘುನ ಮುಗಿಸ್ಕೊಂಡು ಹೋಗ್ತಿದ್ದಂಗೆ ಅದಾರ. ಪ್ರಜಾ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅಂಥೇಳಿ ನಿಜವಾಗ್ಲೂ ಇದು ಮಾಡಿದ್ದೂ ನಮಗೆ ಭಾಳ ತುಂಬ ಸಂತೋಷ ಆಗೈತಿ ಇದು.
ಎಲ್ಲರ ಹೋಗೋ ಮುಂದ ತಲೆಯಾಗ ಇಟ್ಕೋರಿ, ಹೊರಗೆ ಹೊಂಟಿರಿ ಅಂತಂದ್ರೆ ಸ್ವಲ್ಪ ಏನಾರ ನಾಷ್ಟಾ ಮಾಡಿ ನೀರಿನ ಬಾಟ್ಲಿ ತೊಗೊಂಡು ಬರಾಕ್ ಕಲಿಬೇಕು.
ನೋಡ್ರಿ ಏನು ಹೇಳ್ತಾರೆ ಅವರು, ಏನು ಹೇಳ್ತಾರೆ ಪ್ರಸ್ತಾವನೆ ಒಳಗೆ: ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ, ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ, ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಹೊಳ್ಳಿ ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು, ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿದೆ ಅಂತೆ.
ಹಾಂ ನೋಡಿ, ವೆರಿ ಗುಡ್. ಚಪ್ಪಲ್ ಹಾಕ್ರಿ ಅವಂಗ, ವೆರಿ ಗುಡ್. ಇವ್ನಿಗೆ ಡಬಲ್ ಚಪ್ಪಲ್ ಹಾಕ್ರಿ. ಆಯ್ತು, ವೆರಿ ಗುಡ್. ಅಷ್ಟು ಗೊತ್ತಾಗೋದಿಲ್ಲ ನಿಮ್ಗೆ ದೂರ ಹೋಗಿ ಅಂತೇಳಿ. ಮತ್ತೆ ನಿನಗೇನು ಕೆಟ್ಟ ಬೇನಾಗಿತ್ತಪ್ಪ ತಿಂದು ಬರಾಕ? ಮತ್ತೆ ಓಡಿ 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 ಓಡೋಕೆ ಬಸ್ ಹತ್ತಬಾರ್ದು. ಮತ್ತೆ ಅವಾಗ ರೋಡ್ ಗಾಡಿ ಇರ್ತಾವ, ಸಾಲ್ ಹಿಡ್ದನ ಹೋಗ್ಬೇಕು ಮತ್ತೆ. ಹಾಂ, ಇವತ್ತು ಸ್ವಲ್ಪ ಸಾವಧಾನ ಕಾಪಾಡ್ಕೋರಿ. ಮತ್ತು ದುನಿಯಾ.
ಇದನ್ನೆಲ್ಲ ಓದಾಕ ನಿಂತ್ರಿ ಇದು ನಮ್ಗೆ ಈಗಿನ ಒಂದು ಇದಕ್ಕೆ ತುಂಬ ಸೂಕ್ತವಾಗೈತ್ರಿ ಇದು.
ಹಾಂ, ಎದ್ದು ನಿಂದಿರಿ,
ಇದೆಲ್ಲ ಅವಶ್ಯಕತೆ ಐತಿ ನಮ್ಮ ಈ ಸಮಾಜಕ್ಕೆ.
ಎದ್ದು ನಿಂದ್ರಿ ಅಲ್ಲಿ,
ಯಾಕಂದ್ರೆ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಮ್ಮ ಸರ್ಕಾರದವರಾಗಿರಲಿ, ನಮ್ಮ ತುಂಬ ಸಚಿವರಾಗಿರಲಿ, ಯಾರೇ ಆರಿಸಿ ಬಂದರೂ ಸಹಿತ ಎಲ್ಲ ಸಮಾಜದವ್ರಿಗೆ ಸಮಾನವಾಗಿ ನೋಡೇ ನೋಡ್ತಾರೆ ರೀ.
ಎದ್ದು ನಿಂದ್ರಿ, ಎದ್ದು ನಿಂದ್ರು. ಏ ಮುಂದೆ ನೋಡ್ರಿ, ಮುಂದೆ ನೋಡ್ರಿ. ಅಲ್ಲಿ ಮೇಡಮ್ ಏನ್ ಹೇಳತ್ತಾರಲ್ಲಿ, ಯಾರು ಹೇಳಿ ಕಮಾಂಡು.
ಅವ್ರಿಗೆ ನಾನು ತುಂಬ ಹೃದಯದ ಒಂದು ನಮಸ್ಕಾರಗಳನ್ನು ಹೇಳ್ತೀನಿ. ಯಾರಿಗೂ ಭೇದ ಭಾವ ಮಾಡೋದಿಲ್ಲ. ನಮ್ಮ ಸಂವಿಧಾನದ ಆಶಯದಂತೆ, ಪ್ರಸ್ತಾವನೆಯಂತೆ ನಡೆದೇ ನಡೆದೈತಿ. ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಪ್ಪು ಚುಕ್ಕಿಯಂತೆ ಸ್ವಲ್ಪ ಅಲ್ಲಿ ಇಲ್ಲಿ ಅಸ್ತವ್ಯಸ್ತ ಘಟನೆಗಳು ನಡೀತಾವು, ಧರ್ಮಾಂಧತೆ ನಡೀತೈತಿ.
ತಮ್ಮ ಅಲ್ಲಿ ನೀರಿನ ಬಾಟ್ಲಿ ಎಲ್ಲಿತ್ತು ನಂದು?
ಆ ಎಲ್ಲ ಧರ್ಮಾಂಧತೆ ಒಂದು ಪೊಲಿಟಿಕ್ಸ್ನೊಳಗೆ ಒಂದು ಮೇಲು ಕೀಳು ಸಣ್ಣ ಪ ಎಲ್ಲ ಅಲ್ರಿ, ಸಣ್ಣ ಪುಟ್ಟ ನಡೀತಾವಲ್ಲ, ಅವನ್ನ ನಾವೆಲ್ಲರೂ ಒಗ್ಗಟ್ಟಾಗಿ ಚೂಟ್ ಹಾಕೋಣ ಅಂತ ನಂದೊಂದು ವಿನಂತಿ ರೀ. ಇವತ್ತಿನ ಒಂದು ಈ ವಿಡಿಯೋದ ಮೂಲಕ ಸರ್ಕಾರದ ಆಶಯ, ನಮ್ಮ ಸಂವಿಧಾನದ ಆಶಯ ಈಡೇರಬೇಕು ಅಂತಂದ್ರೆ ನಾವೆಲ್ಲರೂ ಒಗ್ ಒಕ್ಕೊರಲಾಗಿ ದುಡಿಬೇಕು, ಅದನ್ನು ಈಡೇರಿಸ್ಬೇಕು, ಎಲ್ಲರಿಗೂ ನ್ಯಾಯ ಸಿಗಬೇಕು, ಎಲ್ಲರಿಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಸಿಗಬೇಕು.
ಹ್ಮ್ ಇಲ್ಲ, ಹುಡುಗರು ಈ ಏನು ಬಿಸಿಲಂತಾವು ಅಂತ ಒಕ್ಕಲ್ಗ್ಯಾರ ಮಕ್ಳು ಇವ್ರು, ಎಲ್ಲಾರು ಒಕ್ಕಲ್ಗ್ಯಾರ ಮಕ್ಳು ಇವ್ರು.
ಹಾಂ ರೀ. ಸಮಾನತೆ ಅಂತೇಳಿ ಅಂತಾರೆ ಇವರು. ಮೇಲು ಕೀಳು ಅನ್ನಬಾರ್ದು, ಎಲ್ಲ ಹುದ್ದೆಗಳಲ್ಲಿ ಎಲ್ಲರಿಗೂ ಸಮಾನ ಸ್ಥಾನಮಾನ ಸಿಗಬೇಕು ಅನ್ನೋದೇ ನಮ್ಮ ಸಂವಿಧಾನದ ಆಶಯ ಆಗೈತಿ.
ಮೊಬೈಲ್ ಯಾರು ನೋಡ್ಬೇಕು? ಒಕ್ಕಲ್ಗ್ಯಾರ ಮಾಡಿದ್ರು ಅಪ್ಪ ದುಡಿತಾನ, ಇವ ಮೊಬೈಲ್ ನೋಡ್ತಾನ. ನಿನ್ನೆ ನೋಡಿ, ನಾನು ನಮ್ಮ ಊರಿಗೆ ಹೋಗಿನಿ, ನಮ್ಮ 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 ತಾಯಿ ಊರಿಗೆ ಹೋಗಿ ನಿನ್ನೆ.
ಅದರ ಪ್ರಕಾರ ನಾವು ನಡ್ಕೋಬೇಕ್ರಿ. ನಡ್ಕೊಳ್ಳೋಂಗೆ ನಾವು ಎಲ್ಲರೂ ಪಣ ತೊಡೋಣ ಅನ್ನೋದೇ ಇವತ್ತು ಅಂತಾರಾಷ್ಟ್ರೀಯ ಏನಂತಂದ್ರೆ
ನಮ್ಮ ತಂಗಿ ಮಕ್ಳು ಇಬ್ರು, ಒಬ್ಬ ನಾಲ್ಕನೇ ತದನ, ಒಬ್ಬ ಐದನೇ ತದನ. ಅವ್ರ ಅಪ್ಪನ ಫೋನ್ ಇಸ್ಕೊಂಡು ನಾ ಹೋಗಿದ್ ಕಬರಿ ನೋಡಿ ಹಿಂಗಂತ. ನಾನು ಅದು ವಿಡಿಯೋ ಮಾಡೀನಿ ಅದನ್ನ. ಬೇದ್ನಿ ಅವಿಬ್ರು ಗಂಡ ಹೆಂಡ್ತಿ ಸುಮ್ಮ ಅದಾರ.
ರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಆಚರಣೆ ಮಾಡಾಕುಂತೀವಿ ನಾವು.
ನಾ ಮೊನ್ನೆ ನಿಮಗೆ ಬುದ್ಧಿ ಹೇಳ್ತೀನಿ ಅಲ್ಲ, ಅದ್ರ ಕಾರಣ ಏನು?
ಕೇವಲ ಆಚರಣೆ ಮಾಡಿ ಕೈ ಬಿಡುವುದಲ್ಲ, ಅದು ಕಾರ್ಯರೂಪಕ್ಕೆ ಬರುವಂಗೆ ನಾವು ನೀವು ಸಹಿತ ಮನಸ್ಸು ಮಾಡೋನು, ಪಣ ತೊಡೋನು, ಎಲ್ಲರಲ್ಲಿ ಸಮಾನತೆ ಕಾನೂನು, ಎಲ್ಲರಿಗೂ ನ್ಯಾಯ ಒದಗಿಸೋನು, ಆರ್ಥಿಕವಾಗಿ ಹಿಂದುಳಿದವರಿಗೆ ಎಲ್ಲರಿಗೂ ಆಲ್ದ ಈಗ ಎಲ್ಲ ಸರ್ಕಾರದವರು ಎಲ್ಲರಿಗೂ ಆರ್ಥಿಕವಾಗಿ ಮುನ್ನಡೆಯುವಂತೆ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡಾಕುಂತಾರೆ.
ಅವರು ಅವ್ರ ಟೀಚರ್, ಅವ್ರ ತಂದೆ ತಾಯಿ ಕಾರಣ. ನಾವು ಯಾವಾಗ ಅವ್ರಿಗೆ ನೋಡ್ತೀವಿ, ನಾವೇನು ಮಾಡ್ಬೇಕು? ಬೇಡ ನೋಡ್ದೆ. ಏ ಏ ಸ್ವಲ್ಪ ಸ್ವಾದಿಲ್ಲಲ್ಲೋ, ಸ್ವಲ್ಪ
ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಒಂದು ಇಲಾಖೆಯವರಿಗೆ, ಸ ಸಚಿವರಿಗೆ, ಪ್ರಧಾನಮಂತ್ರಿಯವರಿಗೆ, ಮುಖ್ಯಮಂತ್ರಿಯವರಿಗೆ ನಾನೊಂದು ಮನಃಪೂರ್ವಕವಾಗಿ ನಮಸ್ಕಾರಗಳನ್ನು ಹೇಳ್ತೀನಿ.
ಇದು ಬೇವಿನ ಮಟ್ಟಿ ಕ್ರಾಸ್ ನೋಡ್ರಿ ಇದು. ಏನ್ ಹೇಳತ್ತಿ ಬಾಬು? ಏನ್ ಸುಮ್ಮನಿದ್ರಿ ಸುಮ್ಮನಿದ್ರಿ.
ಯಾಕಂದ್ರೆ ಸಾಕಷ್ಟು ಯೋಜನೆಗಳು ಬಂದಾವ್ರಿ.
ಈಗ ಡ್ರೋನ್ ಕ್ಯಾಮ್ರಾ ಬರ್ತೈತಿ, ಈಗ ಮ್ಯಾಲಿಂದ ಡ್ರೋನ್ ಕ್ಯಾಮ್ರಾ ಬರ್ತೈತಿ.
ಆದ್ರೆ ಒಂದು ವಿನಂತಿ ಏನು ಮಾಡ್ಕೋತೀನಿ ಅಂದ್ರೆ, ಕೆಳಮಟ್ಟಕ್ಕೆ ಬಂದು ಮುಟ್ಬೇಕಂದ್ರೆ ಸ್ವಲ್ಪ ನಮ್ಮ ಊರಿನ ಪಂಚಾಯತಿಯವರಾಗಿರಲಿ, ಊರಿನವರಾಗಿರಲಿ, ಎಲ್ಲ ವರ್ಗದ ಜನರಿಗೆ ಮುಟ್ಟಬೇಕದು. ಆ ಥರ ವ್ಯವಸ್ಥೆ ಮಾಡ್ಬೇಕ್ರಿ. ಈಗೆಲ್ಲ ಸರ್ಕಾರದವರು ಬಂದು ಕೆಳಮಟ್ಟಕ್ಕೆ ಮಾಡ್ಬೇಕಂತ ಆಗೋದಿಲ್ಲ. ಅವ್ರು ಯೋಜನೆಗಳನ್ನು ಮಾಡ್ತಾರಲ್ಲ, ಅದು ಕೆಳಮಟ್ಟಕ್ಕೆ ಮುಟ್ಟುವಂಥ ವ್ಯವಸ್ಥೆಯನ್ನು ನಾವು ನೀವು ಮಾಡಬೇಕು.
ಸರಿಯಾಗಿ ನಿಂದ್ರಿ, ಕ್ಯಾಮ್ರಾ ಬರ್ತೈತಿ ಈಗ ಮ್ಯಾಲೆ ಡ್ರೋನ್ ಕ್ಯಾಮ್ರಾ.
ಅಂದಾಗ ಮಾತ್ರ ಇದು ಏನಂದ್ರೆ ಪ್ರಜಾಪ್ರಭುತ್ವ ದಿನಕ್ಕೆ ಒಂದು ಆಚರಣೆಗೆ ಒಂದು ಮೆರುಗು ಬಂದಂಗೆ ಆಗತ್ತೆ.
ನಿಂದ್ರಿ ಸರಿಯಾಗಿ ಎಲ್ಲಾರು. ಹಾ ಬರ್ತೀಗ ಮತ್ತೆಲ್ಲಾರ ಇಲ್ಲಿಂದ ಬೆಂಗಳೂರಿನಾಗ ನೋಡ್ತಾರ ನಿಮ್ಮನ್ನ.
ಅವ್ರೇನೋ ಸಾಕಷ್ಟು ಯೋಜನೆಗಳನ್ನು ಮಾಡ್ತಾರೆ, ಸಮಾನತೆ ಅಂತಾರೆ, ನಾವು ಸಮಾನತೆ ಮಾಡೋದಿಲ್ಲ.
ಉಣ್ಯಾ ತಗದ್ಯಾ?
ಆರ್ಥಿಕವಾಗಿ ಮುಂದೆ ಬರ್ಬೇಕಂತಾರೆ, ನಾವು ಆರ್ಥಿಕವಾಗಿ ಮುಂದೆ ಬರಕ್ಕೆ ಬಿಡುವುದಿಲ್ಲ.
ಹೆಂಗ್ ಬಂತದು? ಹ್ಮ್ ತಗದ್ಯಪ್ಪ?
ನಮ್ಮ ನಮ್ಮಲ್ಲೇನ ಹೊಟ್ಟೆ ಕಿಚ್ಚು ನೋಡ್ತೀವಿ, ನಮ್ಮ ನಮ್ಮಲ್ಲೇನ ಒಂದು ಭೇದ ಭಾವ ಮಾಡ್ಕೋತೀವಿ, ಮೇಲು ಕೀಳು ಅಂತೀವಿ ನಾವು.
ಹೆಂಗ ಹೆಂಗ್ ಬಂತು? ಗಾಳಿ ಬಂದಿತ್ತನ? ಇನ್ನ ಈಗ ಇನ್ನಾಗ ಬಿತ್ತನ ಕಣ್ಣಾಗ?
ಅದೆಲ್ಲ ಆಗಬಾರ್ದು
ಹಾ, ಗಾಳಿಗೆ ಹಾರ್ ಬಿದ್ದೈತಿ, ಹುಷಾರಿ.
ಏನ್ರಿ.
ತೆಗದ್ಯಾ? Thank you ತಮ್ಮ ಕಿತ್ತಮ್ಮ.
ಎಷ್ಟೊಂದು ಉತ್ತಮವಾದಂಥ ಪ್ರಸ್ತಾವನೆ ಐತೆ ನೋಡ್ರಿ ಭಾರತದ ಸಂವಿಧಾನದಲ್ಲಿ.
ಭಾಳ ಶಾಣೆ ಅದಾನಪ್ಪ ನಮ್ಮ ಹುಡುಗ, ಹೌದಿಲ್ಲ?
ಆದ್ರೆ ಅದು ಆ ಭಾರತದ ಸಂವಿಧಾನ ಇವತ್ತು ಪ್ರತಿಯೊಬ್ಬರಲ್ಲಿ ತಲೆಯಾಗಿರ್ಬೇಕಿದು.
ಇಲ್ಲಿ ಒಳಗೆ ಹೋಗಿ ಬರೋಬರಿ ಮನಿ ಮಾಡ್ತಿತ್ತದು. ಉಣ್ಣಿ ಕಣ್ಣಾಗ ಹೋಗೈತಲ್ಲ ಗಾಳಿಗೆ, ಕಣ್ಣಾಗ ಉಣ್ಣಿ ಹೋಗೈತೈತ್ ನೋಡು ಗಾಳಿಗೆ,
ಅಂದಾಗ ಇದು ಭೂಮಿ ಅನ್ನೋದೊಂದು ಸ್ವರ್ಗ ಆಕೈತಿ. ನಮ್ಮ ಭಾರತ ದೇಶದಲ್ಲಿ ಒಂದು ಇಲ್ಲೇನ ನಾವು ಸ್ವರ್ಗ ಸೃಷ್ಟಿ ಮಾಡ್ಬೋದು ಅಂತೇಳಿ.
ಹೌದಲ್ಲ? ಹ್ಞೂ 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 ಉಣ್ಣಿ ಕಣ್ಣಾಗ ಉಣ್ಣಿ ಕುಂತೈತಂತ.
ಭ್ರಾತೃತ್ವ, ಎಲ್ಲರೂ ನಮ್ಮ ಸಹೋದರರು ಅನ್ನುವಂಥ ಭಾವನೆ ಇರಬೇಕು.
ಈಗ ಹತ್ತು ನಿಮಿಷನಾಗ ಡ್ರೋನ್ ಕ್ಯಾಮ್ರಾ ಬರ್ತೈತಿ ಮ್ಯಾಲೆ, ನಿಮ್ದೆಲ್ಲ ವಿಡಿಯೋ ಮಾಡ್ತೈತೆ ಮ್ಯಾಲಿಂದನ.
ಎಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿಯವ್ರು ಹೇಳಿದ್ರಿ ಒಂದು ಕಾಲಕ್ಕೆ, ನಮ್ಮ ರಾತ್ರಿ ಹನ್ನೆರಡು ಗಂಟೆಗೆ ಒಬ್ಬ ಹೆಣ್ಮಗಳು ಒಬ್ಬಾಕಿ ಅಡ್ಡಾಡ್ದಾಗ ನಮಗೆ ಸ್ವತಂತ್ರ ಬಂದಂಗೆ ತಿಳ್ಕೊಬೇಕಂತ ಹೇಳಿದ್ರಿ ಗಾಂಧೀಜಿಯವರು.
ನೀವು ಯಾವ ಸಾಲಿ ಹುಡುಗರು ಸರಿಯಾಗಿ ಕುಂತಿದ್ರೆ ಇಲ್ಲ ಎಲ್ಲ ನೋಡ್ತೈತೆ ಅದು ಕ್ಯಾಮ್ರಾ. ನೋಡಿ ಅಲ್ಲಿ ಬೆಂಗಳೂರಿಗೆ ಹೋಗುತ್ತೆ ನಿಮ್ಮ ಮಾಹಿತಿ ನೋಡ್ಬೇಕಾರ. ಜಗಳ ಮಾಡಿದ್ದು ಹೋಗುತ್ತೆ, ಕಲ್ಲು ಒಗ್ದದ್ದು ಹೋಗುತ್ತೆ, ಎಲ್ಲ ಹೋಗುತ್ತೆ.
ಆದ್ರೆ ಅದು ಇವತ್ತು ಹಗಲಿ ಹನ್ನೆರಡು ಗಂಟೆಗೆ ಅಡ್ಡಾಡ್ತಾ ಇಲ್ಲ ಮಕ್ಕಳು, ಹೆಣ್ಮಕ್ಳು ಕೆಲವು ಕಡೆ ರೀ, ಎಲ್ಲ ಕಡೆ ಅಲ್ಲ.
ಹ್ಞೂ ನಿಮ್ಮನ್ನು ಹೊಡೆದ ಬಿಡ್ತಾರ ಅವ್ರು, ಅಂಗಿನೂ ಕಸ್ಕೊಂತಾರ, ಎಲ್ಲ ಕಸ್ಕೊಂತಾರ. ಇವು ಎಂ ಪಿ ಎಸ್ ಸಾಲಿ ಹುಡುಗರು ಕಲ್ಲು ಒಗ್ದಾವು, ನಮ್ಮ ಕ್ಯಾಮ್ರಾದಾಗ ಬಂದೈತೆ ಅಂತೇಳಿ ಎಲ್ಲ ಮಾಹಿತಿ ಅಲ್ಲೇ ಕುಂತ್ಕೊಂಡು ನೋಡ್ತಾರ ಅವ್ರು.
ಅದು ಆಗಬಾರ್ದು. ಎಲ್ಲರೂ ಸಹೋದರತೆ ಭಾವನೆ, ಭ್ರಾತೃತ್ವ ಭಾವನೆ ಇರ್ಬೇಕು ಪ್ರತಿಯೊಬ್ಬರಲ್ಲಿನೂ.
ಮೈನುಸುಬಾನಿ ನಿಂದಂತ್ರ ಬಿಡುದ ಇಲ್ಲ ಅವ್ರು. ಹ್ಞೂ
ನಮ್ಮವರು ನಿಮ್ಮವರು, ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಸಹೋದರರು ಅನ್ನುವಂಥ ಭಾವನೆ ಎಲ್ಲರಲ್ಲಿ ಇರಬೇಕನ್ನುವುದೇ ನಮ್ಮ ಸಂವಿಧಾನದ ಆಶಯ ಪ್ರಸ್ತಾವನೆಯಲ್ಲಿ ಹೇಳ್ತಾರೆ.
ದೇವ್ರ ಕುಂತ ಕುಂದಿರ್ಬೇಕು ಕ್ಯಾಮ್ರಾ ಬಂದಾಗಂತ್ರು. ಅಲ್ಲಿ ಹಾಯ್ ಮಾಡಿದ್ನೆ, ಹಲೋ ಮಾಡಿದ್ನೆ ಮಾಡಿದ್ರೆ ಬಡ್ದ ಬಿಡ್ತೀನಿ ನಿಮ್ಗೆ, ಕೈ ಬಿಡಂಗಿಲ್ಲ. ಅಲ್ಲೇ ವಿಡಿಯೋ ಹಾಕಿರ್ತೈತಿ ನಿಮ್ದು.
ನಾವು ಮನಸ್ಸಿನಲ್ಲಿ ಅದನ್ನು ಮೂಡಿಸ್ಕೋಬೇಕ್ರಿ, ಗೌರವಿಸ್ಬೇಕು, ಹೆಣ್ಮಕ್ಳನ್ನ ಗೌರವಿಸ್ಬೇಕು.
ಹಾ, ಅಸಹ್ಯ ಆಗತ್ತ. ಇಡೀ ಜಗತ್ತಿನ ಮಂದಿ ನೋಡ್ತಾರ. ಯಾವ ಸಾಲೆ ಅದು?
ಪ್ರತಿ ಹೆಣ್ಮಗಳು ನಮ್ಮ ತಂಗಿ ತಾಯಿ ಅಂತ ತಿಳ್ಕೊಬೇಕು.
ಸಂಗಮ್ ಕ್ರಾಸ, ಅಲ್ಲಿ ಹುಡುಗರ ಬದ್ಮಾಸ್ ಅದಾವ, ಟೀಚರ್ ಬದ್ಮಾಸ್. ಹಿಂಗ್ ಹೋಗ್ಬಿಡ್ತೈತಿ ಮಾಹಿತಿ ಮೇಲೆ.
ಯುವಕರಾದವರು ಬೇರೆ ಧರ್ಮದ ಹೆಣ್ಮಕ್ಳು ನೋಡಿ ಗೌರವಿಸ್ಬೇಕು, ಕೆಟ್ಟ ವಿಚಾರಗಳನ್ನು ಮಾಡಬಾರ್ದು.
ಭಾಳ ಶಿಸ್ತಾಗಿರ್ಬೇಕು ಶಾಲ್ಯಾಗ. ಇನ್ನ ದುನಿಯಾ ಮಾಡ್ರಿ. ತಿನ್ನಾಕುಂತ ನೋಡಿ ಆಲ್ರೆಡಿ. ಕಸ ಕಸ ಕಸ.
ಅಂದಾಗ ಇದು ಒಂದು ಭಾರತದ ಸಂವಿಧಾನದ ಪ್ರಸ್ತಾವನೆ ಕಾರ್ಯರೂಪಕ್ಕೆ ಬಂದೈತೆ ಅಂತ ತಿಳ್ಕೊತೀವಿ ನಾವು.
ಏನವ, ಅಲ್ಲಿ ಮ್ಯಾಲೆ ಡ್ರೋನ್ ಕ್ಯಾಮ್ರಾ ಬರ್ತಿರ್ತೈತಿ. ಹಾಯ್ ಮಾಡಿದ್ನಿ, ಹಲೋ ಮಾಡಿದ್ನಿ, ಸರಪಳಿ ಬಿಟ್ಟು ಯಾರದಿರಿ ಒಳಗಂತ ಹೋದ್ರಿ.
ಇಲ್ಲಿಕಂದ್ರೆ ಎಲ್ಲಿ ಬೇಕಲ್ಲಿ ಅನಾಚಾರ ನಡೀತಾವು,
ಹಂಗೆ ಮಾಡಬಾರ್ದು. ವಿಡಿಯೋ ಹಾಕಿರ್ತೈತಿ, ನೇರ ಪ್ರಸಾರ ಇರ್ತೈತಿ.
ಯಾರಲ್ಲಿ ತಿಳುವಳಿಕೆ ಇರುವುದಿಲ್ಲ, ಅದು ಅದಕ್ಕೆ ಹಂಗೆ ಆಗ್ತೈತ್ರಿ.
ಅಲ್ಲೆಲ್ಲ ಹಾ ಬೆಂಗಳೂರಿನೊಳಗೆ ಕುಂತ್ಕೊಂಡು ನೋಡ್ತಿರ್ತಾರ, ಯಾವ ಮಕ್ಳು ಎಷ್ಟು ಶಿಸ್ತದಾವು, ಮಾರೋ ಸರಪಳಿ ಯಾರು ಮಾಡ್ಯಾರ.
ಅದು ತಿಳುವಳಿಕೆ ಇಲ್ಲಾರ್ದಕ್ಕೆ ಆಗುತ್ತೆ. ತಿಳಿಸಿ ಹೇಳ್ಬೇಕು, ಯಾರು ತಿಳಿಸ್ಬೇಕಲ್ಲ ಎಲ್ಲರೂ. ನಾವು ಸೊಸೈಟಿಯವ್ರಿಗೆ, ತಿಳಿಲಾರ್ದವ್ರಿಗೆ, ಅನಕ್ಷರಸ್ಥರಿಗೆ ತಿಳಿಸ್ಬೇಕಲ್ಲ.
ಅಂತಾರಾಷ್ಟ್ರೀಯ ದಿನಾಚರಣೆ ಎಲ್ಲ ಜಗತ್ತಿನ ಮಂದಿ ನೋಡ್ತಿರ್ತಾರೆ ಇದನ್ನ. ನೇರ ಪ್ರಸಾರ ಇರ್ತೈತಿ ಮತ್ತ.
ಟಿ ವಿ ಮುಖಾಂತರ, ಮಾಧ್ಯಮದ ಮುಖಾಂತರ.
ಹಾ, ಅದು ಅದು ಬಿಟ್ಟು ಯಾವನಾರ ಒಬ್ಬ ಸರಪಳಿ ಬಿಟ್ಟನ ಕಲ್ ತಗೊಂಡು,
ಮಾಧ್ಯಮದವರು ಇಂಥ ಒಂದು ಒಗ್ಗಟ್ಟು ಮೂಡಿಸುವಂಥ, ಭ್ರಾತೃತ್ವ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡಬೇಕು, ಟಿ ವಿಯಲ್ಲಿ ಹಾಕಬೇಕು.
ಹೌದಿಲ್ಲ? ತಡಿಲಿ ತಡಿಲಿ, ಒಂದ್ ಕಲ್ಲು ತಡಿಲಿ ಮ್ಯಾಲೆ.
ಅದೇ ಕೊಲೆ, ಸುಲಿಗೆ, ಹೊಡಿ ಬಡಿ ಕಡಿ ಅನ್ನುವಂಥ ಸೀನ್ಗಳನ್ನು ಹಾಕೋದ್ರಿಂದ, ರಾಜಕೀಯದಲ್ಲಿ ಹಿಂದೂ ಮುಸ್ಲಿಮ್ಸ್ ಅನ್ನುವಂಥ ಜಗಳಗಳನ್ನು ಹಾಕೋದ್ರಿಂದ ಟಿ ವಿಯಲ್ಲಿ ಮನಸ್ಸು ವೈಮನಸ್ಸು ಮೂಡ್ತೈತಿ ಜನರಲ್ಲಿ.
ಯಾಕೆ ಲಕ್ಷ್ಮಿ, ಡ್ರೋನ್ ಕ್ಯಾಮ್ರಾ ಬಂದ್ಕೊಂಡು ತಡಿಲಿ, ಒಂದ್ ಕಲ್ಲು ತಡಿಲಿ ಟಕ್. ಆ ಹಾ, ಇದೇ ಕಿಡ್ಡಿ ಬ್ಯಾಡ್ ನಮಗ ಅನ್ನೋದು.
ಅದಾಗಬಾರ್ದು. ಅದು ಆಗಲಾರ್ದ ಇದ್ದಾಗನ ಭಾರತದ ಸಂವಿಧಾನದ ಪ್ರಸ್ತಾವನೆ ಕಾರ್ಯರೂಪಕ್ಕೆ ಬರುತ್ತೆ.
ಒದರಾಕ್ ಹಚ್ಚಬೇಡ್ರಿ ಅಲ್ಲೆಲ್ಲ. ನಾವು ಅವಾಗ ನೋಡ್ಲೆ, ನಾ ಹೇಳೋದಿಲ್ಲ ಈಗ. ಈಗ ನಾ ಹೇಳಾಕುಂತೀನಿ, ಆ ಡ್ರೋನ್ ಕ್ಯಾಮ್ರಾ ಬಂದಾಗ ನಾವು ನಿಮ್ಮ ನಡಬರ್ಕ್ ಇರ್ತೀವಿ.
ಆದಷ್ಟು ಪಾಸಿಟಿವ್, ಜನರಲ್ಲಿ ಪಾಸಿಟಿವ್ ವಿಚಾರಗಳನ್ನು ಹಾಕ್ಬೇಕು, ಧನಾತ್ಮಕ ವಿಚಾರಗಳನ್ನು ಹಾಕುವಂಥ ಪ್ರಯತ್ನ ಎಲ್ಲರೂ ಮಾಡಿದರೆ ಮಾತ್ರ
ಹಾ, ದಾರ್ಯಾಗ ಯಾರು ಇರುದಿಲ್ಲ ಅವಾಗ. ಸರಕನ ಸರ್ ಈಗ ಒಂಬತ್ತು ನಲವತ್ತೈದಕ್ಕೆ ಪ್ರಕ್ರಿಯೆ, ಐದು ನಿಮಿಷದ ಪ್ರಕ್ರಿಯೆ ಇರ್ತೈತೆ ಅದು.
ನಮ್ಮ ಭಾರತದ ಪ್ರಸ್ ಸಂವಿಧಾನದ ಪ್ರಸ್ತಾವನೆ ಅದು ಈಡೇರ್ತೈತಿ,
ನಿಂದ್ರದು ಮಾನವ ಸರಪಳಿ ವಿತ್ ಡ್ರೋನ್ ಕ್ಯಾಮ್ರಾ ವಿಡಿಯೋ.
ಕಾರ್ಯರೂಪಕ್ಕೆ ಬರುತ್ತೆ. ಇಲ್ಲಿಕಂದ್ರೆ ಹೇಳೋದಾಗ್ತೈತಿ ರೀ, ಬರೀ ಹೇಳೋದಷ್ಟೇ ಆಕೈತಿ, ಕಾರ್ಯರೂಪಕ್ಕೇನು ಬರೋದಿಲ್ಲ ಅಂಥೇಳಿ.
ಹಾ, ಅವಾಗ ಹಾಕೈತಿ, ಹಾಕಿರ್ಬೋದು ಬಹುಶಃ, ನನಗೂ ಗೊತ್ತಿಲ್ಲ.
ಇನ್ನೇನು ಕೆಲವೇ ನಿಮಿಷದಲ್ಲಿ ಡ್ರೋನ್ ಕ್ಯಾಮ್ರಾ ಬರುತ್ತೆ ಮೇಲೆ.
ಹ್ಮ್ ನೋಡ್ದ.
ತಯಾರಿಯೊಳಗೆ ಮಾಡಿದೀವಿ ನಾವೀಗ.
ಹ್ಮ್ ಅತ್ತಾಗ ನಿಂದ್ರಿಸ್ಯಾರ ಈಗ, ಅತ್ತಾಗ ನಿಂದ್ರಿಸ್ಯಾರ ನೋಡು.
ಇನ್ನು ಐದು ನಿಮಿಷದಲ್ಲಿ ನಮ್ಮ ಸರ್ ಅದನ್ನು ಪ್ರಸ್ತಾವನೆಯನ್ನು ಓದಿ ಹೇಳ್ತಾರೆ ಎಲ್ಲ ಮಕ್ಕಳಿಗೆ.
ಹ್ಞೂನವ. ಹ್ಞೂ, ಯಾಕೆ ಗೊತ್ತಿಲ್ಲ ನಿನಗ?
ಅದಾದ ನಂತರ ನಾಡಗೀತೆ ಹಾಡ್ತೀವಿ.
ಏ ಇಲ್ಲ, ಈ ವಿಡಿಯೋ ಮಾಡಿ ಮತ್ತೆ ಎಲ್ಲರಿಗೂ ಬಿಡ್ಬೇಕಲ್ಲ, ಎಲ್ಲ ನಮ್ಮ ಶಿರೂರಿನ ಮಂದಿಗೆ, ಜಗತ್ತಿನ ಮಂದಿಗೆ, ನಮ್ಮ ಮಕ್ಳು ಹೆಂಗಿದ್ದು ಹೆಂಗಿಲ್ಲ.
ನಾಡಗೀತೆ ಹಾಡಿದ ತಕ್ಷಣ ಮಾನವ ಸರಪಳಿ ಮುಕ್ತಾಯಗೊಳ್ತೈತ್ರಿ. ಆದ್ರೆ ಡ್ರೋನ್ ಕ್ಯಾಮ್ರಾ ಬರಲಿ ಬರಲಿ ಬರದೇ ಇರಲಿ, ಹತ್ತು ಗಂಟೆ ಅಂದ್ರೆ ಮುಗಿಸ್ಬೇಕ್ರಿ ಅಷ್ಟೇ.
ಹಾ, ಎಲ್ಲರೂ ಮನಗಂಡದಿಲ್ಲ. ನಂಬರ್ ಒನ್ ನಂಬರ್ ಒನ್ ಮಕ್ಕಳು ಎಲ್ಲರೂ. ಯಾರು ಹೆಚ್ಚಿ ಯಾರು ಹೆಚ್ಚಿಲ್ಲ ಕಡಿಮೆ ಇಲ್ಲ.
ಈ ಮಕ್ಕಳನ್ನ ಇಲ್ಲೇ ಕಂಟ್ರೋಲ್ ಮಾಡಾಕುಂತೀವಿ ನಾವು, ಯಾಕಂದ್ರೆ ಮುಂದೆ ದಾರಿ ಐತಿ, ವಾಹನಗಳು ಬರಾಕುಂತಾವು.
ಆದ್ರೆ ನಾ ಏನ್ ಹೇಳ್ತೀನಿ, ಈಗ ಯಾರು ಇಲ್ಲಾರ್ದಾಗ ದುನಿಯಾ ಮಾಡ್ರಿ. ಕ್ಯಾಮ್ರಾ ಬಂದಾಗ ಮಾತ್ರ ಶಿಸ್ತಿರ್ಬೇಕು.
ಈ ಹುಡುಗರು ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಜಗ್ಗ್ಯಾಡಕುಂತಾವು ನೋಡ್ರಿದ.
ಹಾ,
ಅವ್ರಿಗೆ ಕಂಟ್ರೋಲ್ ಮಾಡೋದು ಒಂದು ಹರಸಾಹಸ ರೀ.
ಶಿಸ್ತಿರ್ಬೇಕು ಕ್ಯಾಮ್ರಾ ಬಂದಾಗ.
ಒಮ್ಮೆ ಮುಂದೆ ಹೊಕ್ಕವು, ಒಮ್ಮೆ ಮುಂದೆ ಹಿಂದೆ ಹೊಕ್ಕವು, ಒಮ್ಮೆ ಕಲ್ಲು ಒಗಿತಾವು ಮಕ್ಕಳು.
ಕ್ಯಾಮ್ರಾ ಈಗ ಡ್ರೋನ್ ಕ್ಯಾಮ್ರಾ ಬರ್ತೈತಿ ಈಗ ಮ್ಯಾಲೆ. ಅವಾಗ ಏನ್ರ ಕೈ ಬಿಟ್ಟಕ್ಕೆ ನಂಗೆ ಕಲ್ ತಗೊಂಡು ಟಕ್ ಅಂತ ತೆಗೀದು ಕ್ಯಾಮ್ರಾಕ. ಹ್ಮ್ ಕ್ಯಾಮ್ರಾ, ಡ್ರೋನ್ ಕ್ಯಾಮ್ರಾ ವಿಡಿಯೋ ಮಾಡ್ತೈತಿ ನಿಮ್ಗೆ ಅದು, ನಿಂತಿರೇ ಇಲ್ಲ ಬರೋಬ್ಬರಿ ಅಂತೇಳಿ. ಹಾ, ಈಗಿಲ್ಲ, ಕರೆಕ್ಟ್ ಒಂಬತ್ತು ನಲವತ್ತೈದಕ್ಕೆ ಬರ್ತದ. ಅಷ್ಟೊಂದು ಕೂಡ ನಾವು ನಿಂತಿರ್ಬೇಕು. ಹಾ,
ಇನ್ನೊಂದ್ ಹತ್ತು ನಿಮಿಷ ಬಂದ್ಬಿಡ್ತು.
ಏನು ಮಿಸ್ಬಿಹೇವ್ ಮಾಡಂಗಿಲ್ಲ. ಅವಾಗ ನಾವ್ ಯಾರು ಟೀಚರ್ಗಳು ದಾರ್ಯಾಗ ಇರುದಿಲ್ಲ, ನಾವು ನಿಮ್ಮ ನಡ್ಬರ್ಕ್ ಇರ್ತೀವಿ ಅವಾಗ. ಹಾ.
ಕೈ ಜೋಡಿಸ್ಕೊರಿ, ಕೈ ಜೋಡಿಸ್ಕೊರಿ, ಕೈ ಜೋಡಿಸ್ಕೊರಿ. ಒಂದ್ ಕಪಾಳ ಕೊಟ್ಟು ಬಿಡ್ರಿ ಕೆತ್ತೋಂಗ. ಕೈ ಜೋಡಿಸ್ಕೊರಿ, ಕೈ ಜೋಡಿಸ್ಕೊರಿ, ಕೈ ಜೋಡಿಸ್ಕೊರಿ, ಕೈ ಜೋಡಿಸ್ಕೊರಿ ಹಿಂಗ್ ನಿಂದ್ರು ಹಂಗ.
ಏನಿಲ್ಲ, ಐದು ನಿಮಿಷ ನಿಂದಿರ್ತೀವ್ಯಾ, ವಿಡಿಯೋ ಮಾಡ್ತಾ ಕ್ಯಾಮ್ರಾ. ಅಲ್ಲೇ ಒಂದು ಇದು ಮಾಡ್ತಾರೆ, ನಮ್ಗೆ ಅನೌನ್ಸ್ಮೆಂಟ್ ಕೊಡ್ತಾರ ಇವರು, ಒಂದು ಆದೇಶ ಮಾಡ್ತಾರೆ. ಅವ್ರು ಹೇಳ್ದಂಗೆ ಮಾಡೋದು. ಕೈ ಬಿಟ್ಟು ಕರೆಕ್ಟ್ ಹತ್ತು ಗಂಟೆಗೆ ಮುಗಿತೈತಿ. ಮತ್ತೆ ಗಾಡಿ ಹತ್ತು ಮುಂದೆ ಮತ್ತೆ ರಪ್ಪ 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 ಓಡಬಾರ್ದು. ಮತ್ತೆ ಇಲ್ಲಿ ಗಾಡಿ ಬರ್ತಿರ್ತಾವ, ಸಾಲು ಹಿಡಿದು ಹೋಗಿ ಮತ್ತೆ ಗಾಡಿ ಹತ್ತಬೇಕು. ಮುಗಿತಪ್ಪ ಅಂತೇಳಿ ಕೈ ಬಿಟ್ಟಾರನ ಓಡಿ ನಡವರ ದಾರ್ಯಾಗ ಹೋಗಿ ಡಪ್ ಅಂತ ಬಿದ್ದು ಭಾಳ ಡೇಂಜರ್ ಆಕೈತಿ. ಒಟ್ಟ ಅವಸರ ಮಾಡಬಾರ್ದು, ಗಾಬರಿ ಆಗಬಾರ್ದು. ಏನಪ್ಪ ನಿಮ್ಮದ ತಲೆಯಾಗಿರ್ತೈತಿ, ಏನು ಗುಂಗ ಏನು ನಿಮ್ದು. ಕಲ್ಲು ಹೋಗಿದ್ನೆ, ದಾರ್ಯಾಗ ಓಡ್ ಹೋದ್ನೆ, ಜಗ್ಗ್ಯಾಡಿದ್ನೆ. ಆಮೇಲೆ ಯಾವ ಪ್ಲೇಸ್ನಾಗ ಹೆಂಗಿರ್ಬೇಕು ಅನ್ನೋದು ತಲೆಯಾಗ ಇಟ್ಕೋಬೇಕು. ಇದು ದೋ ರೋಡ್ ಗ್ರೌಂಡ್ನಾಗ ಉಳ್ಳಾಡ್ರಿ, ಯಾರು ಬೇಡ ಅಂತಾರ. ಯಾಕ್ರಿ ಟೀಚರ್? ಗ್ರೌಂಡ್ನಾಗ ದುನಿಯಾ ಮಾಡ್ರಿ, ದಾರ್ಯಾಗ ಭಾಳ ಸೂಕ್ಷ್ಮ ಇರ್ಬೇಕು. ಯಾಕಂದ್ರೆ ನೋಡಿದ್ರಿ ಇಲ್ಲಿ ನೋಡಿ ನೋಡಿದ್ರೆ ಗಾಡಿ ಯಾಕೆ ಗಾಡಿ ಬಂದ್ ಮಾಡೋಲ್ರಿ ನೋಡಿ ಇವನ್ನ.
ಮಾ ಬಂದ್ ಮಾಡಲ್ರಿ ನೋಡ್ರಿ.
ಹಾಂ, ಮಾಡ್ಬೇಕಾಗಿತ್ತಲ್ಲ
ಸತ್ಯಕ್ ಬಂದ್ ಒಂದ್ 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 ಅರ್ಧ ತಾಸು ಆ ರೂಟ್ ಬಂದ್ ಮಾಡ್ರಿ, ಈ ರೂಟ್ ಬಂದ್ ಮಾಡವಲ್ರಿ.
ಅದ. ಯಾಕ್ರಿ ಸರ ಗಾಡಿ ಬಂದ್ ಮಾಡ್ಬೇಕಾಗಿತ್ತಲ್ಲ, ಗಾಡಿ ಬಂದ್ ಮಾಡ್ಬೇಕಾಗಿತ್ತು ಸ್ವಲ್ಪ.
ಹೋರಿ ಬಂದ್ ಮಾಡಿದ್ರಲ್ರಿ ಈಗ ಅಲ್ಲಿ.
ಮತ್ತು ಇವು
ಇವನು ಬಂದ್ ಮಾಡ್ತಾರೆ, ಅಲ್ಲಿ ಬಂದ್ ಮಾಡ್ತಾರ ಅವರು.
ಹ್ಞೂ ಅಂದ್ರೆ ಹುಡುಗರು ಅದ, ಈ ಹುಡುಗರು ಜಗ್ಗಾಡಕ್ ಕುಂತ್ಬಿಟ್ಟಾವು.
ಈಗ ಅಲ್ಲಿ ಹೋ ಅಲ್ಲಿ ನಿಂದ್ರಿ ಸರ್.
ಅದ
ಈಗ ಈ ಕಡೆ ಈ ಕಡೆ ನಿಂದ್ರಿ ಸರ, ಬಾಯಿ ಕಟ್ಟ ಬಿಟ್ಟಾರ ಈಗ ಅವ್ರು.
ಅದ ಅದ.